ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ.
ಹಾಂ ಸರ್, ಹೇಳಿ.
ಸರ್, Ertiga ಗಾಡಿ ಕಳಿಸ್ಕೊಟ್ರಲ್ಲ?
ಹಾಂ ಸರ್, Ertiga ಗಾಡಿ ಸರ್.
ಎಲ್ಲೋ ಬೋರ್ಡಾ?
ಹಾಂ ಸರ್, ಎಲ್ಲೋ ಬೋರ್ಡ್.
ಮಾಡಲ್ ಎಷ್ಟು ಗಾಡಿ?
Sir, 2022 sir.
22 ಮಾಡಲು.
ಹಾಂ ಸರ್.
ಓನರ್ ಎಷ್ಟಾಗಿದಾರಣ್ಣ?
Single owner sir.
Documents running ಇದೆ ಗಾಡಿದು?
ಹಾಂ, ರನ್ನಿಂಗ್ ಇದೆ ಸರ್.
ಟ್ಯಾಕ್ಸ್, ಇನ್ಸೂರೆನ್ಸ್ ಎಲ್ಲ ರನ್ನಿಂಗ್ ಐತೆ?
ಎಲ್ಲ ರನ್ನಿಂಗ್ ಇದೆ ಸರ್.
ಲೋನ್ ಆಯ್ತಾನ ಗಾಡಿ ಮೇಲೆ?
ಇಲ್ಲ ಸರ್, ಫುಲ್ ಕ್ಯಾಶಲ್ಲಿದೆ ಸರ್.
ಕ್ಯಾಶಲ್ಲಿ ಐತೆ.
ಹಾಂ.
ರನ್ನಿಂಗ್ ಎಷ್ಟಾಗಿದೆ ಗಾಡಿ?
Sir, 1,34,000 kilometre.
Tyre condition?
Sir, tyre ಒಂದು 70% ಇದೆ ಸರ್.
70% ಇದಾವ?
ಹಾಂ ಸರ್.
ಫೀಚರ್ಸ್ ಏನ ಗಾಡಿದು?
Sir, power steering, power window, AC ಎಲ್ಲ ಇದೆ ಸರ್.
ಇಲ್ಲ ಐತೆ.
ಹಾಂ ಸರ್.
7 ಸೀಟರ್ ಗಾಡಿನ?
ಹಾಂ ಸರ್, 7 ಸೀಟರ್.
ನೀವು ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡಿಸಿಲ್ಲ ಗಾಡಿಗೆ?
ಸರ್, ಅದೇ ಏನು ಮಾಡ್ಸಿಲ್ಲ.
ಕ್ಯಾರಿಯರ್ ಎಲ್ಲ ಹಾಕ್ಸಿಲ್ಲ?
ಮೇಲೆ ಕ್ಯಾರಿಯರ್ ಹಾಕ್ಸಿದ್ದೀವಿ ಸರ್.
ಹಾಂ.
ಹಾಂ ಸರ್, ಮ್ಯೂಸಿಕ್ ಸಿಸ್ಟಮ್ ಹಾಕ್ಸಿದ್ದೀವಿ ಸರ್.
ಅದೆಲ್ಲ ಕಂಪ್ನಿಲೇ ಬರ್ತದಲ್ಲ?
ಹಾಂ ಸರ್, ಕಂಪ್ನಿ.
ಕಂಪ್ನಿಯಿಂದ ಬಂದಿದೆ.
ಹಾಂ.
ಟೂರ್ ಗಾಡಿನಾ?
ಹಾಂ sir, tour M.
Tour M. Mileage ಎಷ್ಟು ಕೊಡ್ತದೆ ಗಾಡಿ?
Sir, CNG 28 ಕೊಡುತ್ತೆ ಸರ್.
ಹಾಂ, CNG plus petrol ಇದು?
ಹಾಂ sir.
CNG plus petrol.
ಹಾಂ sir, CNG plus petrol.
ಹ್ಞೂ ಹ್ಞೂ ಓಕೆ ಓಕೆ 28 ಕೊಡ್ತದ?
ಹಾಂ ಸರ್.
CNGಯಲ್ಲಿ?
ಹಾಂ ಸರ್.
ಪೆಟ್ರೋಲು ಒಂದು 15-16 ಕೊಡ್ತದ?
ಇಲ್ಲ ಸರ್, 18 ಕೊಡುತ್ತೆ, 18 ಪ್ಲಸ್ ಹಿಂಗೆ ಕೊಡುತ್ತೆ.
18 ಪ್ಲಸ್ ಬರ್ತದೆ.
ಹಾಂ ಸರ್.
ಡೆಂಟು ಕ್ರಚಸ್ಸು ಹತ್ರ ಏನಿಲ್ಲ?
ಸರ್, ಬಂಪರ್ ಸ್ವಲ್ಪ ಇದೆ ಸರ್.
ಬಂಪರ್ ಸ್ವಲ್ಪ ಇದೆಯಾ?
ಹಾಂ.
ಅದು ಬಿಟ್ಟರೆ ಏನಿಲ್ಲ ಅಲ್ಲ?
ಏನಿಲ್ಲ ಸರ್, ಶೋರೂಮ್ ಮೇಂಟೈನ್ ಸರ್ ಎಲ್ಲ.
ಹ್ಞೂ ಹ್ಞೂ ಲೊಕೇಶನ್ ಗಾಡಿ ಇರೋದು?
ಒಂದು ರೂಪಾಯಿ. ಸರ್, ಧಾರವಾಡ ಸರ್.
ಧಾರವಾಡ.
ಹಾಂ.
ಎಷ್ಟು ಹೇಳ್ತಾ ಇದ್ದೀರಾ ಗಾಡಿಗೆ ರೇಟು?
ಸರ್, ಒಂದು 875 ಐತೆ ಸರ್. ನೆಗೋಷಿಯಬಲ್ ಮಾಡ್ತೀವಿ ಬೈಟೆಕ್ ಬಂದು.
8 ಲಕ್ಷದ?
₹8,75,000 ಐತೆ ಸರ್.
ಹ್ಞೂ ಹ್ಞೂ 8.75.
ಹಾಂ ಸರ್.
ಫೈನಲ್ ಎಷ್ಟು ಕೊಡ್ತೀರಾ ಇದು?
ಸರ್, ಬೈಟೆಕ್ ಬಂದು ಕುಂತ್ರೆ ನೆಗೋಷಿಯಬಲ್ ಮಾಡಿ ಕೊಡ್ತೀವಿ ಸರ್.
ಬಂದರೆ ನೆಗೋಷಿಯೇಟ್ ಆಗುತ್ತೆ.
ಹಾಂ ಸರ್.
ಓಕೆ ಓಕೆ, ನಾವು ಅಪ್ಡೇಟ್ ಮಾಡ್ತೀವಿ ನಾ ಗಾಡಿ.
ಹಾಂ ಸರ್.
ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ ಅಣ್ಣ.
Okay sir, okay sir.
Thank you.
Thank you sir.